ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನಿವತ್ತು ನಿಮಗೆ veg fried rice ಮಾಡೋ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ 1 ಕಪ್ ಈರುಳ್ಳಿ, 1 ಕಪ್ ಬೀನ್ಸ್, 1 ಕಪ್ ಕಟ್ ಮಾಡಿ ಚಿಕ್ಕದಾಗಿರ್ತವಂಥ ಈರುಳ್ಳಿ, ಒಂದು 2 ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ. ಈಗ ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕಿ ಒಂದು 2 ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ. ನೋಡಿ, ಯಾವುದೇ ರೀತಿ ಸಾಸನ್ನು ಬಳಸದೆ ನಾನು ಇವತ್ತು ನಿಮಗೆ veg fried rice ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿಯಾದ ನಂತರ ಹಸಿ ಕರಿಬೇವನ್ನು ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಪರವಾಗಿಲ್ಲ. ನೋಡಿ, ಈಗ ಸ್ವಲ್ಪ ಕರಿಬೇವನ್ನು ಹಾಕಿ, ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕಿ. ಸಾಸಿವೆಯನ್ನು ಹಾಕಬೇಡಿ, ಜೀರಿಗೆ ಮಾತ್ರ ಹಾಕಿ. ಈಗ ನೋಡಿ, ಕಟ್ ಮಾಡಿಟ್ಕೊಂಡಿರುವಂತಹ 1 ಕಪ್ ಕ್ಯಾರೆಟ್ ಹಾಗೆ 1 ಕಪ್ ಬೀನ್ಸ್ ಇವೆರಡನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಪೂರ್ತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಸ್ವಲ್ಪ ಒಂದು 10ರಿಂದ 15 ನಿಮಿಷ ಮಾತ್ರ ಫ್ರೈ ಮಾಡಬೇಕು. ನೋಡಿ, ಈ ರೀತಿಯಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಈ ರೀತಿಯಾಗಿ ಕಾಣಬೇಕು. ನಂತರ ಕಟ್ ಮಾಡಿಟ್ಕೊಂಡಿರುವಂತಹ 2 ಹಸಿಮೆಣಸಿನಕಾಯಿಯನ್ನು ಹಾಕಿ. ಹಸಿಮೆಣಸಿನ್ಕಾಯಿ ಬೇಡ ಅಂದರೂ ಸ್ಕಿಪ್ ಮಾಡ್ಬೋದು. ನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಸ್ವಲ್ಪ ನೋಡಿ ಹಾಕಿ, ಯಾಕೆಂದರೆ ಅನ್ನದಲ್ಲಿ ಉಪ್ಪಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಉಪ್ಪನ್ನು ನೋಡಿ ಹಾಕಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಒಂದು 2ರಿಂದ 3 ನಿಮಿಷ ಬೇಯಿಸ್ಬೇಕು. ಈ ರೀತಿಯಾಗಿ ಜಾಸ್ತಿ ಫ್ರೈ ಮಾಡಬೇಡಿ. ಜಾಸ್ತಿ ಫ್ರೈ ಮಾಡಿದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ತರಕಾರಿ ಹಸಿ ಹಸಿನೇ ಇದ್ದರೂ ತಿನ್ನೋಕ್ಕೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸಿ. ನಂತರ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೆಂದಿರಬೇಕು. ಈಗ ಈರುಳ್ಳಿಯನ್ನು ಹಾಕಿ. 2 ಈರುಳ್ಳಿ ಕಟ್ ಮಾಡಿಟ್ಕೊಂಡಿರುವಂಥ 2 ಈರುಳ್ಳಿಯನ್ನು ಹಾಕಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದರೆ ಚೆನ್ನಾಗಿ ಬರೋಲ್ಲ. ಸ್ವಲ್ಪ ಲೈಟಾಗಿ ಒಂದು 6ರಿಂದ 7 ನಿಮಿಷ ಲೈಟಾಗಿ ಫ್ರೈ ಮಾಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ನೋಡಿ, ಈ ರೀತಿಯಾಗಿ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು 6 ನಿಮಿಷ ಫ್ರೈ ಮಾಡಬೇಕು. ನಂತರ ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿಯನ್ನು ಹಾಕಿ.
ಕೊತ್ತಂಬರಿಯನ್ನು ಈಗ ಹಾಕಲಿಲ್ಲ ಅಂದರೂ ಅನ್ನದಲ್ಲಿ ಕಲಿಸ್ತೀವಲ್ವ, ಆವಾಗ ಬೇಕಾದರೂ ಮೇಲೆ ರುಚಿಗೆ ಹಾಕ್ಕೋಬೋದು. ಎಣ್ಣೆಯಲ್ಲೂ ಸ್ವಲ್ಪ ಫ್ರೈ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಎಣ್ಣೆಯಲ್ಲೇ ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ. ಈಗ ನಿಮಗೆ ಎಷ್ಟು ಬೇಕೋ ಅಷ್ಟು, ನಮಗೆ ಖಾರ ಸ್ವಲ್ಪ ಇರಲಿ ಅಂದರೆ ಖಾರದ ಪುಡಿಯನ್ನು ಸ್ವಲ್ಪ ಹಾಕಿ, ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕಿ. ನಾನು ಮೀಡಿಯಮಾಗಿ ಖಾರ ಪುಡಿಯನ್ನು 1.5 ಟೀ ಸ್ಪೂನಷ್ಟು ಖಾರ ಪುಡಿಯನ್ನು ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಸ್ವಲ್ಪ ಖಾರದ ವಾಸನೆ ಹೋಗೋವರೆಗೂ ಮಾತ್ರ. ಜಾಸ್ತಿ ಫ್ರೈ ಮಾಡಿದರೆ ಇದು ಒತ್ತಿದ ವಾಸನೆ ಥರ ಬರುತ್ತೆ ಖಾರದ ಪುಡಿ. ಹಾಗಾಗಿ ಜಾಸ್ತಿ ಫ್ರೈ ಮಾಡಬೇಡಿ, ಒಂದು 2ರಿಂದ 3 ನಿಮಿಷ ಮಾತ್ರ ಫ್ರೈ ಮಾಡಿ. ನಂತರ ಇದಕ್ಕೆ ಕಾಟ್ವ ಚಿಕನ್ ಮಸಾಲವನ್ನು ಆ್ಯಡ್ ಮಾಡಿ. ಚಿಕನ್ ಮಸಾಲ ಇಲ್ಲಾಂದರೂ ಪರವಾಗಿಲ್ಲ, ಗರಂ ಮಸಾಲನಾದರೂ ಹಾಕಿ. ಎರಡರಲ್ಲಿ ಒಂದನ್ನು ಹಾಕಿ ಅಷ್ಟೇ. ಯಾವುದಾದ್ರೂ ಒಂದು ಹಾಕಬೇಕು. ಚಿಕನ್ ಮಸಾಲ ಆದರೂ ಹಾಕಬೇಕು, ಇಲ್ಲ ಕಾಟ್ವ ಮಸಾಲವಾದರೂ ಹಾಕಬೇಕು. ನಾನಿಲ್ಲಿ ಚಿಕನ್ ಮಸಾಲವನ್ನು ಹಾಕಿದ್ದೀನಿ. ಜಾಸ್ತಿ ಪೌಡ್ರ್ ಹಾಕಬೇಡಿ, ಸ್ವಲ್ಪ ಹಾಕಿ. ನೋಡಿ, ಈ ಥರ ಚಿಕನ್ ಮಸಾಲಾನ ಹಾಕಿ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಮಾತ್ರ ಫ್ರೈ ಮಾಡಿ. ತರಕಾರಿ ಜಾಸ್ತಿ ಬೇಯಿಸಬಾರ್ದು, ಲೈಟಾಗಿ ಬೇಯಿಸ್ಬೇಕಷ್ಟೇ, ಸ್ವಲ್ಪ ಹಸಿ ಹಸಿ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡಿ. 1ರಿಂದ 2 ನಿಮಿಷ ಮಾತ್ರ, ಒಂದು 5 ನಿಮಿಷ ಬೇಯಿಸ್ಬೇಡಿ, ಒಂದು 2 ನಿಮಿಷ ಮಾತ್ರ ಅಷ್ಟೇ. ಅದು ಕಾಟ್ವ ಮಸಾಲೆ ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ನೋಡಿ, ಈ ರೀತಿಯಾಗಿ ತರಕಾರಿ ಸ್ವಲ್ಪ ಹಸಿಯಾಗಿ ಬೆಂದಿರಬೇಕು. ನಂತರ ನೀವು ಬಿಸಿ ಅನ್ನನ 1 ಅವರ್ ಅಥವಾ ಹಾಫ್ ಆನ್ ಅವರ್ ಮುಂಚೆಯೇ ಒಂದು ಇದರಲ್ಲಿ ಆರಿಡಬೇಕು, ಚೆನ್ನಾಗಿ ಪುಡಿ ಮಾಡಿಡಬೇಕು. ಚೆನ್ನಾಗಿ ಒಂದು ತಟ್ಟೆಯಲ್ಲಿ ಪುಡಿ ಮಾಡಿ, ಅಥವಾ ರಾತ್ರಿ ಉಳಿದಿದ್ದ ಅನ್ನದಿಂದನಾದರೂ ನೀವು ಫ್ರೈಡ್ ರೈಸನ್ನು ಮಾಡ್ಕೋಬೋದು. ನೋಡಿ, ಈಗ ಫ್ರೈಡ್ ರೈಸ್ ಮಾಡಿದ್ದನ್ನು ಒಂದು ತಟ್ಟೆಯಲ್ಲಿ ಹಾಕಿರುವ ಅನ್ನಕ್ಕೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಅನ್ನ ಆರಿರಬೇಕು, ಆಗ ಮಾತ್ರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಿಸಿ ಅನ್ನಕ್ಕೆ ನೀವೇನಾದರೂ ಫ್ರೈಡ್ ರೈಸ್ ಮಾಡೋಕ್ಕೋದ್ರೆ ಖಂಡಿತವಾಗ್ಲೂ ಇದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಬಿಸಿ ಅನ್ನನೇ ಸ್ವಲ್ಪ ಆರಿಟ್ಟು ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ನಾನು ಈಗ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿ ಮತ್ತು ಈರುಳ್ಳಿಯನ್ನು ಟೇಸ್ಟ್ಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಕೊತ್ತಂಬರಿ ಸೊಪ್ಪನ್ನು ಬೇಯಿಸುವಾಗಲಾದರೂ ಹಾಕ್ಬೋದು, ಅಥವಾ ರೈಸ್ ಕಲಸಿದ ಮೇಲಾದರೂ ಆ್ಯಡ್ ಮಾಡ್ಬೋದು. ಈಗ ಸ್ವಲ್ಪ ಈರುಳ್ಳಿ ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ. ಇಷ್ಟೇ ನೋಡಿ ಫ್ರೆಂಡ್ಸ್, ಯಾವುದೇ ಸಾಸ್ಗಳಿಲ್ಲದೆ ಒಮ್ಮೆ ನೀವು ಟ್ರೈ ಮಾಡ್ಬೋದು.